ಪಶ್ಚಿಮ ಬಂಗಾಳಕ್ಕೆ ಸಂಬಂಧಿಸಿ ದಿಲ್ಲಿಯಲ್ಲಿ ದೊಡ್ಡದೊಂದು ನಡೆಗೆ ಎಲ್ಲಾ ಸಿದ್ಧತೆ ನಡೀತಿದೆಯಾ? ಕೋಲ್ಕತ್ತಾ ವೈದ್ಯ ರೇಪ್ ಹಾಗೂ ಮರ್ಡರ್ ಕೇಸನ್ನ ಬಳಸಿಕೊಂಡು ಮಮತಾ ಸರ್ಕಾರವನ್ನ ತೆಗೆಯುವಂತಹ ತಯಾರಿ ಶುರುವಾಗಿದೆಯಾ? ಪಶ್ಚಿಮ ಬಂಗಾಳದ ರಾಜ್ಯಪಾಲರು ದಿಲ್ಲಿಯಲ್ಲಿ ಸರ್ಕಾರಕ್ಕೆ ಕೊಟ್ಟಿರುವಂತಹ ವರದಿ ಏನು? ಟಿಎಂಸಿಯನ್ನ ಕೆಳಗಿಳಿಸಲು ಬಿಜೆಪಿ ಹಠಕ್ಕೆ ಬಿದ್ದಿರುವ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇರೋದು ಖಚಿತನ? ಮಮತಾ ಸರ್ಕಾರದ ಬಗ್ಗೆ ಪ್ರಧಾನಿ Modi ಹಾಗೂ ಗೃಹ ಸಚಿವ Amit Shah ಏನ್ ನಿರ್ಧಾರ ಮಾಡಿದ್ದಾರೆ? ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಏನಂತ ರಿಪೋರ್ಟ್ ಕೊಡಲಿದ್ದಾರೆ ಗೃಹ ಸಚಿವ Amit Shah? ಕಾನೂನು ನೀತಿ ನಿಯಮಗಳು ಈ ಬಗ್ಗೆ ಏನ್ ಹೇಳ್ತವೆ? ಮಮತಾರನ್ನ ಬದಿಗೆ ಸರಿಸೋದು Modi Shah ಜೋಡಿಗೆ ಸಾಧ್ಯವಾಗಲಿದೆಯಾ? ಈ ಗಂಭೀರ ವಿಷಯದ ಕುರಿತು ಸಮಗ್ರ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನೀವು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ಮಾಡಿದಾಗ ಯೂಟ್ಯೂಬ್ ಕೂಡ VarthaBharati ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಸರಳವಾಗಿ, ಸುಲಭವಾಗಿ ಹಾಗೂ ಉಚಿತವಾಗಿ ಸತ್ಯ ಎಲ್ಲೆಡೆಗೆ ತಲುಪೋದಕ್ಕೆ ನೀವು ಸಹಕಾರ ನೀಡಿದ ಹಾಗಾಗತ್ತೆ. ಈಗ ವಿಷಯಕ್ಕೆ ಬರೋಣ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರೋದಕ್ಕೆ ಎಲ್ಲ ತಯಾರಿ ನಡೆದಿದೆಯಾ ಅನ್ನುವಂಥ ಅನುಮಾನ ಎದ್ದಿದೆ. ಸುಪ್ರೀಂ ಕೋರ್ಟ್ ಕೂಡ ಪಶ್ಚಿಮ ಬಂಗಾಳ ಸರ್ಕಾರವನ್ನ ವೈದ್ಯ ರೇಪ್ ಹಾಗೂ ಮರ್ಡರ್ ಕೇಸ್ನಲ್ಲಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿತ್ತು. ಆದ್ರೆ ಮಾರನೇ ದಿನಾನೇ ಪಶ್ಚಿಮ ಬಂಗಾಳ ರಾಜ್ಯಪಾಲ CV Bose Delhi ತಲುಪಿದ್ರು. ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಉಪರಾಷ್ಟ್ರಪತಿ ಧನ್ಕರ್ ಅವರನ್ನ ಭೇಟಿಯಾದ್ರು. ನಂತರ ಅವರು ಗೃಹ ಮಂತ್ರಿ Amit Shah ಅವರನ್ನ ಕೂಡ ಭೇಟಿಯಾಗಿದ್ದಾರೆ. ಇದಿಷ್ಟು ಆದ ಬಳಿಕ ಎದ್ದಿರುವಂತಹ ಪ್ರಶ್ನೆ ಏನಂದ್ರೆ, Mamata Banerjee ಸರ್ಕಾರ ಆಪತ್ತಿನಲ್ಲಿ ಇದೆಯಾ ಅನ್ನೋದು. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವಂತಹ ತಯಾರಿಗೆ ಅಂತಾನೆ ರಾಜ್ಯಪಾಲರು ದೆಹಲಿಗೆ ಹೊರಟಿದ್ದಾರೆ ಅನ್ನುವಂಥ ಅನುಮಾನವೂ ಕೂಡ ಮೂಡಿದೆ. CV Bose ಮತ್ತು Mamata Banerjee ನಡುವಿನ ಸಂಘರ್ಷ ಎಲ್ರಿಗೂ ಗೊತ್ತಿರೋದೇ ಇದೆ. ಪಶ್ಚಿಮ ಬಂಗಾಳದಲ್ಲಿನ ಸ್ಥಿತಿಯ ಬಗ್ಗೆ ರಾಷ್ಟ್ರಪತಿ ಅವರಿಗೆ ವಿವರಿಸೋದಿಕ್ಕೆ ರಾಜ್ಯಪಾಲರು ದೆಹಲಿಗೆ ಬಂದ್ರ ಅನ್ನುವಂಥ ಅನುಮಾನದ ಜೊತೆಗೇನೆ ಅದಷ್ಟೇ ಆಗಿದ್ರೆ ದೆಹಲಿಗೆ ಹೋಗುವಂತ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಕೋಲ್ಕತ್ತಾದಿಂದಲೇ ಅಲ್ಲಿನ ವಸ್ತುಸ್ಥಿತಿ ವಿವರಿಸುವಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಆಯಿತು. ಬೋಸ್ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಅವರನ್ನಲ್ಲದೆ Amit Shah ಅವರನ್ನ ಕೂಡ ಭೇಟಿ ಮಾಡಿರೋದೇ ಈಗ ಈ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಸಂಗತಿಯಾಗಿದೆ. ಘಟನೆ ನಡೆದ ದಿನದಿಂದ ರಾಜ್ಯಪಾಲರು ಒಬ್ಬ ರಾಜಕೀಯ ನಾಯಕನ ರೀತಿಯಲ್ಲಿ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರು ಘಟನೆ ನಡೆದಂತ ಆರ್ಜಿಕರ್ ಮೆಡಿಕಲ್ ಕಾಲೇಜಿಗೂ ಕೂಡ ಭೇಟಿ ನೀಡಿದ್ರು. ಮಮತಾ ಸರ್ಕಾರವನ್ನ ಬಹಿರಂಗವಾಗಿಯೇ ಜರೆದಿದ್ರು. ಪ್ರತಿಭಟನಾ ನಿರತ ವೈದ್ಯರಿಗೆ ನ್ಯಾಯ ಒದಗಿಸುವಂತ ಭರವಸೆಯನ್ನ ಕೂಡ ನೀಡಿದ್ರು. ಇದೆಲ್ಲವೂ ಒಬ್ಬ ರಾಜ್ಯಪಾಲರ ನಡವಳಿಕೆ ಹಾಗೆ ಇರಲಿಲ್ಲ. ಹಾಗಾಗಿ ಸಾಧಾರಣ ಘಟನೆನೂ ಅಲ್ಲ ಇದು. ಹತ್ಯೆಯಾದ ವೈದ್ಯ ಕುಟುಂಬವನ್ನ ಭೇಟಿಯಾಗೋದಿಕ್ಕೂ ಕೂಡ ಬೋಸ್ ಮುಂದಾಗಿದ್ರು. ರಾಜ್ಯದಲ್ಲಿ ಆರೋಗ್ಯ ಮತ್ತು ಪೊಲೀಸ್ ಎರಡು ಇಲಾಖೆಗಳು ಮಮತಾ ಅವ್ರ ಕೈಯಲ್ಲಿಯೇ ಇವೆ. ಅದು ಬೋಸ್ಗೆ ಬಹಳ ಚೆನ್ನಾಗೇ ಗೊತ್ತಿದೆ. ಅದಾದ ಬಳಿಕ ರಾಜ್ಯಪಾಲರು ಆರ್ಜಿಕರ್ ಆಸ್ಪತ್ರೆಯಲ್ಲಿನ ಘಟನೆ ಒಂದು ಉದಾಹರಣೆ ಮಾತ್ರ, ಇಡೀ ಪಶ್ಚಿಮ ಬಂಗಾಳದ ಸ್ಥಿತಿನೇ ಕೆಟ್ಟದಾಗಿದೆ ಅಂತ ಹೇಳಿಕೆಯನ್ನ ಕೊಡ್ತಾರೆ.
Bengal.
is not a place safe for women. Bengal has failed its women, not Bengal society. The present government of Bengal, they are scared. They are scared of gundas. This has been created by a government which is insensitive to this issue.
ದೆಹಲಿಗೆ ಹೊರಡುವಾಗ ರಾಷ್ಟ್ರಪತಿ ಆಳ್ವಿಕೆಗೆ ಶಿಫಾರಸು ಮಾಡ್ತೀರಾ ಅನ್ನುವಂಥ ಪ್ರಶ್ನೆ ಅವರಿಗೆ ಎದುರಾಗಿತ್ತು. ಅದನ್ನ ಹೊರಗೆ ಹೇಳಲಾರೆ, ನಾನು ಏನ್ ಹೇಳಬೇಕು ಅದನ್ನ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅವರು ರಾಷ್ಟ್ರಪತಿ ಬಳಿ ಈ ವಿಚಾರವನ್ನೇ ಪ್ರಸ್ತಾಪ ಮಾಡಿರಬಹುದಾ? ಮಮತಾ ಸರ್ಕಾರ ಅಂತ ಅಂದ್ರೆ ಬಿಜೆಪಿಗೆ ಆಗ್ಬರೋದಿಲ್ಲ. ಈ ಹಂತದಲ್ಲಿಯೇ ರಾಜ್ಯಪಾಲ ಬೋಸ್ ಪಶ್ಚಿಮ ಬಂಗಾಳದ ಘಟನೆ ಮತ್ತು ಕಾನೂನು ಸುವ್ಯವಸ್ಥೆ ಸಂಬಂಧ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಅವರು ಅದನ್ನ ರಾಷ್ಟ್ರಪತಿ ಮತ್ತು ಗೃಹ ಮಂತ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಕರಣ ಸಿಬಿಐಗೆ ಹೋಗಿದ್ದು ಹೊಸ ವಿಚಾರಗಳೇನು ಪ್ರಕರಣದ ವಿಚಾರವಾಗಿ ಬಹಿರಂಗ ಆಗಿಲ್ಲ. ವೈದ್ಯರ ರಕ್ಷಣೆ ವ್ಯವಸ್ಥೆಯ ಲೋಪವನ್ನ ಈ ಪ್ರಕರಣ ಎತ್ತಿ ತೋರಿಸಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ರಾಜ್ಯಪಾಲರ ವರದಿಯಲ್ಲಿ ಹೊಸದೇನ್ ಬರಲಿದೆ? ಹಿಂದಿನಿಂದಲೂ ಕೂಡ ಮಮತಾ ಸರ್ಕಾರದ ವಿರುದ್ಧ ಇರುವಂತಹ ರಾಜ್ಯಪಾಲರು ಈಗ ಈ ಪ್ರಕರಣದ ಲಾಭ ಪಡೆಯೋದಕ್ಕೆ ಮುಂದಾಗಿರಬಹುದಾ? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾನೆ ಬಂದಿರುವಂತಹ ಬೋಸ್ ರಾಜ್ಯದಲ್ಲಿನ ವಸ್ತುಸ್ಥಿತಿ ವರದಿಯನ್ನ ರಾಷ್ಟ್ರಪತಿ ಹಾಗೂ ಪೊಲೀಸರಿಗೆ ನೀಡಿದ್ದಾರೆ. ಸರ್ಕಾರ ರಚನೆಗೆ ತಮಗೆ ಅವಕಾಶ ನೀಡುವಂತೆ, ಇಲ್ಲವೇ ರಾಷ್ಟ್ರಪತಿ ಆಳ್ವಿಕೆ ಹೇರುವಂತೆ ಸರ್ಕಾರ ರಾಷ್ಟ್ರಪತಿ ಅವರಿಗೆ ಸಲಹೆಯನ್ನ ನೀಡಬಹುದು. ರಾಷ್ಟ್ರಪತಿ ಆಳ್ವಿಕೆ ಅಂತ ಕರೆಯಲಾಗುವಂತ ಈ 356ನೇ ವಿಧಿಯನ್ನ ರಾಜ್ಯ ಸರ್ಕಾರ ಸಾಂವಿಧಾನಿಕವಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಇದನ್ನ ಅನ್ವಯಿಸಲಾಗುತ್ತೆ. ಇದು ಪ್ರಜಾಸತ್ತಾತ್ಮಕವಾಗಿ ಚುನಾಯಿತ ರಾಜ್ಯ ಸರ್ಕಾರಗಳನ್ನ ವಜಾಗೊಳಿಸೋದಿಕ್ಕೆ ಮತ್ತು ಶಾಸಕಾಂಗ ಸಭೆಗಳನ್ನ ವಿಸರ್ಜಿಸೋದಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನ ನೀಡುತ್ತೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅವಕಾಶ ಸಿಕ್ಕಾಗ್ಲೆಲ್ಲ ಬಿಜೆಪಿ ನಾಯಕರು ಹೇಳ್ತಾನೆ ಇದ್ದಾರೆ. ಆದ್ರೆ ಇದು ಒಂದೇ ಕಾರಣಕ್ಕೆ ರಾಷ್ಟ್ರಪತಿ ಆಳ್ವಿಕೆ ಹೇರಬಹುದಾ? ಪೊಲೀಸ್ ವ್ಯವಸ್ಥೆ ವಿಫಲತೆ ಅನ್ನುವಂಥ ಒಂದೇ ಕಾರಣಕ್ಕೆ ರಾಷ್ಟ್ರಪತಿ ಆಳ್ವಿಕೆ ಹೇರುವಂತಹ ಪ್ರಸ್ತಾಪ ಅಸಂವಿಧಾನಿಕ ಅಂತಾನೆ ಹೇಳಲಾಗುತ್ತೆ. ಬೋಸ್ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಮಾತ್ರನೇ ಹೇಳ್ತಿದ್ದಾರೆ. ಹಾಗಾದ್ರೆ ರಾಷ್ಟ್ರಪತಿ ಅವರಿಗೆ ಬೋಸ್ ಸಲ್ಲಿಸಿರುವಂತಹ ವರದಿಯಲ್ಲಿ ಏನಿರಬಹುದು? ಇದು ಬಹಳ ಕುತೂಹಲಕಾರಿಯಾಗಿರುವಂತಹ ವಿಚಾರವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರೋದು Modi ಮತ್ತೆ ಶಾ ಇರಾದೆ ಆಗಿದೆಯಾ? 1988ರಲ್ಲಿ ಸರ್ಕಾರಿ ಆಯೋಗ ತನ್ನ ವರದಿಯಲ್ಲಿ ಉಲ್ಲೇಖಿಸಿದ ಪ್ರಕಾರ ರಾಷ್ಟ್ರಪತಿ ಆಡಳಿತ ಹೇರಿಕೆ ಒಟ್ಟು ಪ್ರಕರಣಗಳ ಕನಿಷ್ಠ ಮೂರನೇ ಒಂದು ಭಾಗದಷ್ಟು ಪ್ರಕರಣಗಳು ರಾಜಕೀಯ ಪ್ರೇರಿತ. ಹಾಗಾದ್ರೆ ಇಲ್ಲೇನಾಗಲಿದೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ.